ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಮಗಳೇ ಎಂದವನೇ, ಫೇಸ್ಬುಕ್ ಪರಿಚಯ ಪಾರ್ಟ್ ಒನ್. ನನ್ನ ಹೆಸರು ಸುಮಾ, ನಮ್ಮೂರು ಶಿವಮೊಗ್ಗ. ಸುಂದರ ಬದುಕು ಎನ್ನುವ ಆಸೆಯಲ್ಲಿ ಆಗಷ್ಟೇ ಪದವಿ ಮುಗಿಸಿದ್ದ ನಾನು ಉದ್ಯೋಗಕ್ಕಾಗಿ ಮಾಯಾನಗರಿ ಬೆಂಗಳೂರು ಸೇರಿದೆ. ನನ್ನ ಕುಟುಂಬ ಬಡ ಕುಟುಂಬ. ತಂದೆ ನಾನು ತೀರಾ ಚಿಕ್ಕವಳಿದ್ದಾಗಲೇ ತೀರಿ ಹೋಗಿದ್ದರು. ನನ್ನ ತಾಯಿ ಮತ್ತು ಎರಡು ಜನ ತಂಗಿಯರು ಸೇರಿ ನಾವು ಒಟ್ಟು ನಾಲ್ಕು ಜನರ ಕುಟುಂಬ. ತಾಯಿ ಗಾರ್ಮೆಂಟ್ ಕೆಲಸದಲ್ಲಿ ಮಕ್ಕಳನ್ನು ಕಷ್ಟಪಟ್ಟು ಓದಿಸುತ್ತಿದ್ದಳು. ಬಿಡುವು ಮಾಡಿಕೊಂಡು ಮನೆಯಲ್ಲಿ ಟೈಲರಿಂಗ್ ಮಾಡುತ್ತಿದ್ದಳು. ನಾನು ಕೂಡ ಬಿಡುವಿದ್ದಾಗ ತಾಯಿಗೆ ಕೊಂಚ ಸಹಕರಿಸುತ್ತಿದ್ದೆ. ನಾನೇ ಮನೆಯ ಹಿರಿಯ ಮಗಳಾಗಿದ್ದರಿಂದ ನನಗೆ ಸಹಜ ಜವಾಬ್ದಾರಿ. ಬಡ ಕುಟುಂಬವನ್ನು ಬಡತನದಿಂದ ಪಾರು ಮಾಡಲು ಹಠ ಹಿಡಿದು ದುಡಿಯಬೇಕೆಂಬ ಹಂಬಲದಿಂದ ಬದುಕುವವಳು. ಏನೇ ಆದರೂ ವಯಸ್ಸಾದ ತಾಯಿಯ ಭಾರವನ್ನು ಕೆಳಗಿಳಿಸಬೇಕೆಂಬ ಛಲವಂತೂ ಖಂಡಿತ ಇತ್ತು. ಉಳಿದ ನನ್ನ ಸಹೋದರಿಯರ ಮನಸ್ಸಿನಲ್ಲೂ ಅದೇ ಆಸೆ ಇತ್ತು. ಆದರೆ ಅವರು ನನಗಿಂತ ಇನ್ನೂ ಕಿರಿಯರು. ಅವರಿನ್ನೂ ಓದಬೇಕು, ಆದಷ್ಟು ಚೆನ್ನಾಗಿ ಓದಬೇಕು. ಅದಕ್ಕೆ ಅವರು ಮತ್ತೆ ಅಮ್ಮನಿಗಾಗಿ ಅವಲಂಬಿಸುವುದು ಬೇಡ. ನಾನೇ ಆದಷ್ಟು ಅವರ ಜವಾಬ್ದಾರಿಯನ್ನು ಬೇಗನೆ ತೆಗೆದುಕೊಳ್ಳಬೇಕು ಎಂಬ ಲೆಕ್ಕಾಚಾರದೊಂದಿಗೆ ಬೆಂಗಳೂರನ್ನು ಸೇರಿದೆ. ಒಂದು ಸಾಧಾರಣ ಕೆಲಸವನ್ನು ಒಂದು ಪೇಪರ್ ಕಂಪನಿಯಲ್ಲಿ ಪಡೆದೆ. ನನ್ನ ಅರ್ಹತೆಗೆ ಅಷ್ಟು ಉತ್ತಮವಲ್ಲದಿದ್ದರೂ ದುಡಿಯುವ ಮನಸ್ಸಿಗೆ, ನನ್ನ ಹುಮ್ಮಸ್ಸಿಗೆ ಸಹಕಾರಿಯಂತೂ ಆಯಿತು. ಮನೆಯಲ್ಲಿ ಅಮ್ಮನಿಗೆ ಸ್ವಲ್ಪ ನಿರಾಳವೂ ಆಯಿತು. ನನ್ನೊಂದಿಗೆ ಅಮ್ಮ ಮಾತನಾಡುವಾಗಲೆಲ್ಲ, ನಿನ್ನಂತೆ ನಿನ್ನ ಎರಡು ಜನ ತಂಗಿಯರೂ ಕೆಲಸ ಪಡೆದು ಎಲ್ಲರೂ ದುಡಿಯುವಂತಾದರೆ ನಿಮ್ಮ ತಂದೆಯ ಕನಸು ನನಸಾದಂತೆ, ಅವರಿಗೆ ಆತ್ಮಸಂತೃಪ್ತಿ ಹೊಂದಿದಂತೆ, ಹೀಗೆ ಏನೆಲ್ಲ ಅಮ್ಮನ ನುಡಿಗಳು. ಅವುಗಳೇ ಅವಳ ಬಾಳಿನ ಗುರಿಗಳು. ಅವಳದೇ ಏಕೆ, ಮಕ್ಕಳಾದ ನಮ್ಮೆಲ್ಲರ ಗುರಿಗಳೂ ಹೌದು. ಇವುಗಳನ್ನು ನನಸು ಮಾಡಿಕೊಳ್ಳುವ ಛಲದಲ್ಲಿ ನಾವೆಲ್ಲರೂ ಬದುಕುತ್ತಿದ್ದೆವು. ಬೆಂಗಳೂರಿನಲ್ಲಿ ಕೆಲಸಕ್ಕೆ ಸೇರಲು ನನಗೆ ಸಹಕರಿಸಿದ ಗೆಳತಿ ಒಂದು ದಿನ ಭಾನುವಾರ ನನಗೆ ಒಂದು ಪಾರ್ಟಿಗೆ ಕರೆದಳು. ಅದೆಲ್ಲ ಅವಳ ಫೇಸ್ಬುಕ್ ಸ್ನೇಹಿತರ ಕೂಟ. ಅದರಲ್ಲಿ ಹೆಚ್ಚಿನವರು ಅವಳಿಗೆ ಅತಿ ಆತ್ಮೀಯರು, ಅವಳೆಲ್ಲ ಆಗುಹೋಗುಗಳಿಗೆ ಜೊತೆಯಾದವರು. ಸ್ನೇಹದ ಬೆಸುಗೆಯಲ್ಲಿ ಎಲ್ಲರೂ ಒಂದಾದವರು. ನನಗೆ ಆ ಪಾರ್ಟಿಯಲ್ಲಿ ಆಕೆ ಎಲ್ಲರನ್ನೂ ಪರಿಚಯಿಸಿದಳು. ಅಲ್ಲಿದ್ದ ಎಲ್ಲರೊಳಗಿನ ಆತ್ಮೀಯತೆ, ನಿರ್ಮಲ ಸ್ನೇಹ ನನಗೆ ತುಂಬ ಇಷ್ಟವಾಯಿತು. ದಿನವಿಡೀ ನಿಮಿಷದಂತೆ ಆ ದಿನ ಎಲ್ಲರೊಂದಿಗೆ ಕಳೆದೆ. ಬಹುದಿನಗಳ ನಂತರ ಮನಸ್ಸಲ್ಲಿ ಏನೋ ಉಲ್ಲಾಸದ ಅಲೆ ಬೀಸಿ ಮನವು ದಣಿವು ದೂರಾಗಿಸಿ ಕೊಂಚ ವಿರಮಿಸಿಕೊಂಡ ಅನುಭೂತಿ.
ಎಲ್ಲವೂ ಸ್ನೇಹದ ಆ ಪಾರ್ಟಿಯ ಫಲ. ಆಗ ನನಗೂ ಫೇಸ್ಬುಕ್ ಅಕೌಂಟ್ ಬೇಕೆನಿಸಿತು. ಮನೆಗೆ ಬಂದವಳೇ ರಾತ್ರಿಯೇ ಕೂತು ಫೇಸ್ಬುಕ್ ಅಕೌಂಟ್ ತೆರೆದೆ. ಪ್ರೀತಿಯಿಂದ ಎಲ್ಲರನ್ನೂ ಸ್ನೇಹಿತರನ್ನಾಗಿಸಿಕೊಂಡೆ. ಅನೇಕ ಜನ ಊರಿನ ಗೆಳೆಯರು, ಸಂಬಂಧಿಕರು, ಶಾಲಾ ಕಾಲೇಜಿನ ಸ್ನೇಹಿತರು, ಆದಷ್ಟು ಜನ ಒಂದೇ ವೇದಿಕೆಯಲ್ಲಿ ಒಗ್ಗೂಡಿದಂತಾಯಿತು. ಆತ್ಮೀಯತೆ ಮತ್ತೂ ಗಟ್ಟಿಯಾಗಿತ್ತು. ಹಳೆ ನೆನಪು ಹೊಸ ಬದುಕು ಎರಡರ ಸಾಂಗತ್ಯವು ಮನಸ್ಸಿಗೆ ಹೊಸ ಹುರುಪು ನೀಡಿತ್ತು. ದಿನ ಬೆಳಿಗ್ಗೆ ಗೆಳತಿಯೊಂದಿಗೆ ವಾಯುವಿಹಾರಕ್ಕೆ ಹೋದಾಗ ಪರಿಚಿತರಾದವರು, ಕೆಲಸ ಮಾಡುವ ಕಂಪನಿಯಲ್ಲಿ ಜೊತೆಯಾದವರು ಎಲ್ಲರೂ ಮೊಬೈಲ್ನಲ್ಲಿ ಇನ್ನೂ ಹತ್ತಿರವಾದೆವು. ಏನೇ ಬೇಕಿದ್ದರೂ ಉತ್ತರ ನೀಡುವವರ ಸಂಖ್ಯೆಯೂ ಅಧಿಕವಾಯಿತು. ಯಾರಿಲ್ಲವೆಂಬ ಕೊರಗು ದೂರವಾಗತೊಡಗಿತು. ಸ್ನೇಹ ಸಂಪಾದನೆಯೊಂದಿಗೆ ಬದುಕಿನಲ್ಲಿ ಎಲ್ಲವನ್ನೂ ಸಾಧಿಸಬಲ್ಲೆನೆಂಬ ಹಠವೂ ಇನ್ನೂ ಗಟ್ಟಿಯಾಗತೊಡಗಿತ್ತು. ಈ ಧೈರ್ಯದಲ್ಲಿ ನನ್ನ ತಂಗಿಯರನ್ನು ಉತ್ತಮವಾಗಿ ಓದಿಸಿ ನನ್ನ ತಾಯಿಯನ್ನು ಸುಖವಾಗಿ ಬದುಕಲ್ಲಿ ನಡೆಸಬಲ್ಲೆನೆಂಬ ಕನಸು ಖಂಡಿತ ನನಸಾಗುತ್ತದೆ ಎಂದು ಎಣಿಸಿದೆ. ಮನೆಯಲ್ಲಿದ್ದವರಿಗೂ ಧೈರ್ಯದಿಂದ ಸಂತೈಸುವ ಮಟ್ಟಕ್ಕೆ ನಾ ಬೆಳೆದಂತೂ ಸತ್ಯ. ನನ್ನ ಮನಸ್ಸು ಮೊದಲಿನಂತೆ ಬಾಡಿರಲಿಲ್ಲ. ಕೆಲಸದಲ್ಲಿ ನನಗಿದ್ದ ನೆಮ್ಮದಿಯು ನನ್ನ ಮನಸ್ಸನ್ನು ಗಟ್ಟಿಗೊಳಿಸಿತ್ತು. ಇದಕ್ಕೆ ನನಗೆ ದೊರೆತ ಹೊಸ ಸ್ನೇಹಿತ ವಲವು ಮುಖ್ಯವಾಗಿತ್ತು. ಇನ್ನು ನನಗಿಂತ ಚೆನ್ನಾಗಿ ನನ್ನ ಸಹೋದರಿಯರು ಓದಿನಲ್ಲಿ ಅವರಿಗೆ ನನಗಿಂತ ಉತ್ತಮ ಅವಶ ಅವಕಾಶಗಳು ಸಿಗುತ್ತವೆ. ಅವರ ಮೇಲಿನ ಅಮ್ಮನ ಜವಾಬ್ದಾರಿಯೂ ಕಡಿಮೆಯಾಗುತ್ತದೆ. ಎಲ್ಲ ಕೊರಗು ಕುಟುಂಬದಿಂದ ದೂರವಾಗುತ್ತದೆ ಎಂದು ಆಶಾವಾದದಲ್ಲಿ ದಿನವೂ ವ್ರತ ಸಾಗುತ್ತಿದ್ದೆ. ದಿನಗಳು ಉರುಳಿದಂತೆ ವರ್ಷವೂ ಕಳೆಯಿತು. ತಂಗಿಯರು ಉತ್ತಮವಾಗಿ ಓದುತ್ತಿದ್ದರು. ಅದರಲ್ಲಿ ಒಬ್ಬಳು ಒಂದು ವರ್ಷ ಓದಿನ ಓದಿದಲ್ಲಿ ಬಿ ಎಸ್ ಬಿ ಎಸ್ಸಿ ಮುಗಿಯುತ್ತದೆ. ಇನ್ನೊಬ್ಬಳು ಈಗ ಪಿ ಯು ಸಿ ಮುಗಿಸಿ ಬಿ ಕಾಮ್ ಸೇರಿದ್ದಾಳೆ. ಏನೇ ಆದರೂ ಒಬ್ಬಳು ತಂಗಿ ಸಹ ಮುಂದಿನ ವರ್ಷದಿಂದಲೇ ಪದವಿ ಮುಗಿಸಿ ನನ್ನೊಂದಿಗೆ ಕೆಲಸಕ್ಕೆ ಬರಬೇಕೆಂದು ಹಾತೊರೆಯುತ್ತಿದ್ದಾಳೆ. ಆದರೆ ನನಗೆ ಅವಳನ್ನು ಇನ್ನೂ ಓದಿಸಬೇಕೆಂಬ ಹಂಬಲ. ಎಲ್ಲವೂ ನಮ್ಮ ಕುಟುಂಬದ ಆದಾಯವನ್ನು ಅವಲಂಬಿಸಿದೆ. ಎಲ್ಲವನ್ನೂ ಕಾಯ್ದು ನೋಡೋಣ ಎನ್ನುತ್ತಾ ದಿನ ಸಾಗತೊಡಗಿದೆ. ಒಂದು ದಿನ ಸಂಜೆ ಕಂಪನಿಯಿಂದ ಬಂದವಳು ಸ್ವಲ್ಪ ವಿಶ್ರಾಂತಿ ಪಡೆಯುತ್ತಾ ಫೇಸ್ಬುಕ್ ನೋಡುತ್ತಿದ್ದೆ. ಆಗ ಹಿರಿಯರೊಬ್ಬರಿಂದ ವರದರಾಜ್ ಎಂಬ ಹೆಸರಿನಿಂದ ಬಂದ ಸ್ನೇಹದ ಕೋರಿಕೆ ಬಂತು. ಅವರು ನನಗೆ ಪರಿಚಿತರಲ್ಲ. ಯಾರೆಂದು ಯೋಚಿಸಿದೆ. ಅವರ ಟೈಮ್ಲೈನ್ ಹುಡುಕಿ ನೋಡಿದೆ. ಅದರ ತುಂಬ ಅನೇಕ ಜನ ಹೆಣ್ಣು ಮಕ್ಕಳು ಅಪ್ಪ ಎಂದು ಸ್ಟೇಟಸ್ ಹಾಕಿದ್ದನ್ನು ಕಂಡೆ. ಇವರು ತಮ್ಮ ಕ್ಯಾಮರಾದಲ್ಲಿ ಸೆರೆಹಿಡಿದ ಬಣ್ಣದ ಛಾಯಾಚಿತ್ರಗಳು ನನ್ನನ್ನು ಇನ್ನಷ್ಟು ವಿಸ್ಮಿತಗೊಳಿಸಿತು. ನೊಂದ ಮನಕ್ಕೆ ಉತ್ತಮ ಛಾಯಾಚಿತ್ರಗಳು ಮಂದಹಾಸ ಮೂಡಿಸಬಲ್ಲವು. ನನಗೂ ಅಪ್ಪನಿಲ್ಲದ ಕೊರಗು ಏನನ್ನೂ ತೀರಾ ಯೋಚಿಸದೆ ಸ್ನೇಹ ಕೋರಿಕೆಯನ್ನು ಸ್ವೀಕರಿಸಿದೆ.
ಆ ಹಿರಿಯರಿಂದ ಕೂಡಲೇ ಧನ್ಯವಾದಗಳು ಮಗಳೇ ಎಂದು ಪ್ರತಿಕ್ರಿಯೆ ಬಂತು. ಅಪ್ಪನಿಲ್ಲದ ನನ್ನ ಮನದ ಖುಷಿಯ ಪರಿಧಿಗೆ ಮಿತಿ ಇರಲಿಲ್ಲ. ಸದ್ದಿಲ್ಲದೆ ಮನ ಸಂಭ್ರಮಾಚರಣೆಯಲ್ಲಿ ತೊಡಗಿತ್ತು. ದಿನವೂ ನಿತ್ಯ ಶುಭೋದಯ ಅವರಿಂದಲೇ. ಅದು ಅವರು ಸೆರೆಹಿಡಿದ ಛಾಯಾಚಿತ್ರದ ಸುಂದರ ಚಿತ್ರದೊಂದಿಗೆ ಮುಂಜಾನೆಯ ಸೊಬಗು ಇನ್ನಷ್ಟು ಸುಂದರವಾಯಿತು. ಮುಂದುವರಿಯುತ್ತದೆ ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.